ಆದರೆ ನಾನು ನೋಡ್ರಿ ಜಡ್ಜ್ ಮನೆ ಕದ್ದೀನಿ, ಇಂಜಿನಿಯರಿಂಗ್ ಮನೆ ಕದ್ದೀನಿ, ದಿನಕ್ಕೆ ಐದು ಆರು ಮನೆ ಹೊಡಿತಿದ್ದೆ.
ಯಾರ್ಯಾರ ಮನೆ ಕಳ್ಳತನ ಮಾಡಿದ್ರಿ ನೀವು ಹಿಂದೆ?
ಹಿಂದೆ ರಾತ್ರಿ ಕಳ್ತನ ಮಾಡ್ತಿದ್ದೆ, ಆಮೇಲೆ ಹಗಲು ಕಳ್ತನ ಮಾಡಿದೆ.
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai shivali Kiran YouTube channel. ನಾನು ಕಿರಣ್ ಅಂಗಡಿ. ಸ್ನೇಹಿತರೆ, ನಮ್ಮ ಜೊತೆ ಇವತ್ತು ವಿಶೇಷ ವ್ಯಕ್ತಿಗಳು ಇದ್ದಾರೆ. ಅವ್ರು ಯಾರಪ್ಪ ಅಂದರೆ Sihli Basya ಅಂತ ಹೇಳಿ. ಇವರು ಸಾಕಷ್ಟು ನಿರಪರಾಧಿಗಳಿಗೆ ನ್ಯಾಯ ಕೊಡಿಸುವ ಮೂಲಕ ಆ, ಹೆಸರುವಾಸಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಟವರ್ ಕಂಬಗಳ ಮೇಲೆ ಕೂತ್ಕೊಂಡು ಪ್ರತಿಭಟನೆ ಮಾಡಿ ಆ, ಜಾಗೃತಿಯನ್ನು ಮೂಡಿಸಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. Sihli Basya ಅವರು, ನಿಮ್ಮ ಪರಿಚಯವನ್ನು ಮಾಡಿಕೊಡಿ.
ನಮಸ್ಕಾರ, ನಾನು Sihli Basya, ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಶಿಕ್ಷಣ ಗ್ರಾಮದ Sihli Basya. ನಾನು ತಂದೆ ವೀರಶೈವ, ನಮ್ಮ ತಾಯಿ ಕುರುಬ ಕುಲದಕ್ಕೆ, ನನ್ನ ಹೆಂಡತಿ ಇಸ್ಲಾಂ ಧರ್ಮದಕ್ಕೆ. ಇವತ್ತು ನಾವು ಇಬ್ಬರು ಆ ಸಮಾನತೆಯಲ್ಲೇ ಸಮಾನತೆ ಹಂಚಿಕೊಂಡು ಮಕ್ಕಳಿಗೆ ಸ್ವತಂತ್ರ ಕೊಟ್ಟು, ಇವತ್ತು ಜೈಲ್ನಾಗಿದ್ದಾಗ ನನ್ನ ಹೆಂಡತಿ ಮೂರು ರಾತ್ರಿ ಮೂರು ಹಗಲು ಆ ಜೈಲು ಮುಂದ್ಗಡೆ ಕೂತ್ಕೊಂಡು ನನ್ನ ಹೆಂಡತಿ ಮಕ್ಕಳು ಆ ನನ್ನ ಬಿಡುಗಡೆ ಮಾಡಿಸ್ಕೊಂಡು ಬಂದಾರಂದ್ರೆ ಅವ್ರನ್ನ ಯಾವ ರೀತಿ ನಾ ಕೈ ಬಿಡೋಕ್ಕಾಗುತ್ತೆ? ಅದಕ್ಕೋಸ್ಕರ ಜನ್ಮ ಕೊಟ್ಟ ತಂದೆ ತಾಯಿ ಋಣ ತೀರಿಸೋ ಬಸ್ಯ ಇದ್ದೀನಿ, ಶಿಕ್ಷಣ ಕೊಟ್ಟ ಗುರುಮೂರ್ತಿ ಕಟ್ಟೋ ಬಸ್ಯ ಇದ್ದೀನಿ, ಈ ಸಂವಿಧಾನದೊಳಗೆ ಈ ಒಂದು ಜಾತ್ಯತೀತನ ಮುಂದಿಟ್ಕೊಂಡು ನಡೆಯಂಥ ಬಸ್ಯ ಇದ್ದೀನಿ. ಇವತ್ತು ಎಲ್ಲ ಜಾತಿ ಧರ್ಮದವ್ರಿಗೆ ಕೈ ಮುಗಿದು ಹೇಳ್ತೀನಿ, ಇವತ್ತಿನ ಸರ್ಕಾರದ ವ್ಯವಸ್ಥೆಗಳು ಸರಿಯಿಲ್ಲ, ಇವತ್ತು ಈ ಒಂದು ಪೊಲೀಸ್ ವ್ಯವಸ್ಥೆಗಳು ಸರಿಯಿಲ್ಲ, ಈ ಒಂದು ಕಾನೂನು ವ್ಯವಸ್ಥೆಗಳು ಸರಿಯಿಲ್ಲ, ಈ ಮಾಧ್ಯಮಗಳ ವ್ಯವಸ್ಥೆಗಳು ಸರಿಯಿಲ್ಲ, ಈ ಶಿಕ್ಷಣದ ವ್ಯವಸ್ಥೆಗಳು ಸರಿಯಿಲ್ಲ, ಯಾವುದಕ್ಕೂ ಒಂದು ಭದ್ರತೆ ಇಲ್ಲ. ಈ ಒಂದು ವ್ಯವಸ್ಥೆನ ನಮ್ಮೊಳಗೆ ನಾವು ತಿಳ್ಕೊಂಡು ಮೊದಲು ಈ ದೇಶನ ಕಟ್ಟಬೇಕಾದ್ರೆ ಹೋರಾಟಗಾರ ಕಟ್ಟಬೇಕು. ಇವತ್ತು ನಾವು ಹೋರಾಟ ನಮ್ಮ ರಾಜ್ಯದಲ್ಲೇ ನಾವು ಹೋರಾಟ ಮಾಡಿ ಇವರಿಗೆ ನೆಟ್ಟಗೆ ಮಾಡೋಂಥ ವ್ಯವಸ್ಥೆ ಬರಬೇಕು, ಬರ್ತೈತಿ ಅಂದ್ರೆ ಇದನ್ನೆಲ್ಲ ಅವ್ರು ತಿಳ್ಕೊಬೇಕು. ಇವತ್ತು ಕುರಿ ಕಾಯೋನಿಗೂ ಗೊತ್ತು, ಇವತ್ತು ಕಾನೂನು ಕೆಟ್ಟೈತಿ, ಆ ಕಾರ್ಯಾಂಗ ಪೊಲೀಸ್ ಕೆಟ್ಟೈತಿ, ಆ ಪಂಚಾಯತಿಗಳೆಲ್ಲ ಕೆಟ್ಟು ಹೋಗ್ಯಾವು. ಯಾಕಾಗಿದಾವ ಅಂದ್ರೆ ಅವ್ರಿಗೂ ನೆರವಿಲ್ಲ, ಇವತ್ತು ಗ್ರಾಮಸ್ಥರಿಗೂ ನೆರವಿಲ್ಲ. ಇವತ್ತು ಇವತ್ತು ಲಿಂಗ ಜನಿವಾರ ಎರಡು ಮಂದಿ ಯುದ್ಧ ಮಾಡಕ್ಕೆ ಹೊಂಟಾರ. ಆ ಯುದ್ಧದಲ್ಲಿ ನ್ಯಾಯವಾಗಿ ಆರ್ಗ್ಯುಮೆಂಟ್ ಮಾಡಿದ್ರೆ ಅವ್ರಿಗೂ ಐತಿ, ಇವ್ರಿಗೂ ಐತಿ. ಆದರೆ ಇದರಿಂದ ಆ ಈ ದಲಿತರಾಗಿರಲಿ ಅಲ್ಪಸಂಖ್ಯಾತರ ಜೀವನ ಹಾಳು ಮಾಡೋದು ನಮಗೆ ಇಷ್ಟ ಇಲ್ಲ. ನಾವು ಅದನ್ನು ಯಾಕಂದ್ರೆ ಪ್ರತಿಯೊಂದು ಗ್ರಾಮದಾಗ ಐದು ವರ್ಷ ಐದು ವರ್ಷಕ್ಕೊಮ್ಮೆ ಅಡ್ಡ ಪಲ್ಲಕ್ಕಿ ಹಾಕಿದ್ವು, ಅವು ಯಾಕೆ ನಿಂತವು? ಇಷ್ಟೇ ತಿಳ್ಕೊಬೇಕು. ಇವತ್ತು ಆ ನಾವು ಹಿಂದೂ ನಾವು ಹಿಂದೂ ಹಿಂದೂ ಅನ್ಕಂತ ನಾವೆಲ್ಲರೂ ಹೊಂಟಾಗ ಒಂದು ಒಬ್ಬೊಬ್ಬನ ಬಾಯಲ್ಲಿ ಏನು ಬರ್ತೈತೆ ಅಂದರೆ, ಹಿಂದೂ ಒಬ್ಬ ವ್ಯಕ್ತಿ ಹೇಳಿದ ಅಧ್ಯಕ್ಷ ಏನಂತ ಹೇಳಿಕೆ ಕೊಟ್ಟವ, ಏ ನಾವು ದೇವಸ್ಥಾನದೊಳಗಡೆ ಲಿಂಗಾಯತ್ರಿಗೂ ಬಿಡಂಗಿಲ್ಲ, ಗೌಡ್ರಿಗೂ ಬಿಡಂಗಿಲ್ಲ, ಶೂದ್ರಿಗೂ ಬಿಡಂಗಿಲ್ಲ. ಹಾಂ, ಇಂಥ ಭಾಷಣಗಳು ಮಾಡಂತ ಬಂದಾಗ ನಾವು ಜಾಗೃತರಾಗಬೇಕು. ಯಾಕಂದ್ರೆ ನಮ್ಗೆ ಹನ್ನೆರಡನೇ ಶತಮಾನದಾಗ ಎಲ್ಲ ಶೂದ್ರರಿಗೂ ಒಂದು ಶಿಕ್ಷಣದ ವ್ಯವಸ್ಥೆ ಆಗಿರಲಿ, ಒಂದು ಲಿಂಗದ ವ್ಯವಸ್ಥೆ ಆಗಿರಲಿ, ಆದ್ರೆ ತತ್ವ ಆಗದೆ ಇದ್ರೂ ಚಿಂತಿಲ್ಲ. ನಾವು ಆ ಬಸವಣ್ಣವ್ರ ಕಾಯಕ ಮಾಡ್ಕೊಂಬಂದೀವಿ ಅಂದರೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಜಾತಿಗಳಿಗೆ ನೀವು ನಂಬಿದಂಥ ಈಗ ಅಂಬಿಗರ ಚೌಡೆ ಆಗಿರಲಿ, ಆ ಹರಳೆ ಆಗಿರಲಿ, ಆ ಮತ್ತು ಈ ಒಂದು ಕಂಬ ಗುಂಡಣ್ಣಾಗಲಿ, ಹಡಪದಪ್ಪಣ್ಣಾಗಿರಲಿ, ಇಂತಿಂಥ ಒಂದೊಂದು ಜಾತಿ ಒಳಗಡೆ ಇತಿಹಾಸ ಕೊಟ್ಟಂಥವ್ರ ಪೂಜೆನ ನೀವೇ ಮಾಡಿಕೊಳ್ಳ್ರಿ, ನಿಮ್ಮ ವ್ಯವಸ್ಥೆನ ನೀವೇ ದೊಡ್ಡದಾಗಿ ಬೆಳೆಸ್ರಿ. ಇನ್ನೊಬ್ಬರ ಕೈಯಾಗ ಕೊಟ್ಟರೆ ಅದು ತಪ್ಪಾಗುತ್ತೆ, ಪೂಜೆಗೆ ಒಂದು ಇದು ಇದು ಆಗುತ್ತೆ, ಭಗ್ನ ಆಗುತ್ತೆ. ಯಾಕಂದ್ರೆ ತತ್ವಗಳು ಬೇರೆ ಅದವು ಧರ್ಮಗಳಲ್ಲಿ. ಯಾಕಂದ್ರೆ ವೈಶ್ಯ, ಬ್ರಾಹ್ಮಣ, ಆ ಕ್ಷತ್ರಿಯ, ಈ ಶೂದ್ರ, ಈ ಬಸವಣ್ಣವರು ನಮ್ಗೆ ಬಾಳೆಯಲ್ಲಿ ಅನ್ನಾಗ ತಿಂದು ಬದುಕ್ರಿಪ್ಪ ಅಂತ ಹೇಳ್ಯಾರ. ಆ ಥರ ಬದುಕಂಥವ್ರು ಇವತ್ತು ನಾವು ಯಾವ ವ್ಯವಸ್ಥೆಗೆ ಬಂದಿದ್ದೇವೆ. ಇದು ನಿಲ್ಲಬೇಕಂದ್ರೆ ಪ್ರತಿಯೊಬ್ಬ ಗ್ರಾಮದವರು ಎದ್ದೇಳಬೇಕು. ಯಾಕಂದ್ರೆ ಇವತ್ತು ಗ್ರಾಮ ಅಭಿವೃದ್ಧಿ ಇಲ್ಲ. ಒಂದು ಗ್ರಾಮ ಪಂಚಾಯತಿ ನನ್ನ ಹೆಂಡತಿಗೂ ನಾನು ಎಲೆಕ್ಷನ್ ನಿಂದಿರಿಸಿದೆ. ಯಾಕೆಂದರೆ ಪಕ್ಷದವ್ರು ಯಾರು ಕರ್ಕೊಳ್ಳಿಲ್ಲ ಕಳ್ಳನ ಹೆಂಡತಿ ಅಂತಂದು. ಅವಾಗ ನನ್ನ ಗ್ರಾಮದಲ್ಲಿ ನಾನು ಸಣ್ಣವಿದ್ದಾಗ ನನ್ನ ನಾನು ಎಂಥ ಗುಣ ಇಟ್ಕೊಂಡಿದ್ದೆ ಅಂದರೆ ಎಲ್ಲ ತಾಯಿಗಳು ಹೇಳ್ತಿದ್ರು ನಮ್ಮ ಊರ ಊರಾಗ, ಏ ಆ ಉಡಾಳ್ ಬಸ್ಸನ್ನು ಕೊಟ್ಟು ಹೋಗ್ಬೇಡ್ರಿ, ಕಳ್ಳ ಬಸ್ಸನ್ನು ಕೊಟ್ಟು ಹೋಗ್ಬೇಡ್ರಿ, ಆ ಬೆಂಡ್ಲ ಬಸ್ಸನ್ನು ಕೊಟ್ಟು ಹೋಗ್ಬೇಡ್ರಿ. ಈ ರೀತಿಯಾಗಿ ನನಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಕತ್ತಿದ್ರಾಗ ಅದನ್ನೆಲ್ಲ ತಿಳ್ಕೊಂಡಾಗ ನಮ್ಮೂರು ದ್ಯಾಮವ್ವನ ಗುಡಿ ತಾಳಿನ ಕದ್ದು ಊರು ಬಿಟ್ಬಿಟ್ಟೆ ನಾನು. ಇಪ್ಪತ್ತೆರಡು ವರ್ಷದ ನಂತರ ನಾನು ಏನು ಆಟ ಆಡಿದ್ನಲ್ಲ ಅದೆಲ್ಲ ನನ್ನ ಪೇಪರ್ ಟಿ ವಿಯಲ್ಲೆಲ್ಲ ನೋಡ್ತಾ ಬಂದರು. ಅವಾಗ ನನ್ನ ಊರಿಗೆ ಹೋದಾಗ ನಾನು ನಮ್ಮ ಅಣ್ಣ ಕಾಸು ಅಣ್ಣ ವಿ ಪಿ ಬಳಿಗಾರ ಮಹೋತ್ಸವರು ಅವ್ರಿಗೆ ಹೋಗಿ ನಾ ಬೇಡ್ಕೊಂಡೆ, ಅಣ್ಣ ನನ್ನ ಕಳ್ಳ ಅನ್ನೋದು ಪಟ್ಟ ಹೋಗಲಿ, ನನ್ನ ಏನು ಎಲೆಕ್ಷನ್ ನಿಂದ್ರಿಸಿ ಆಕಿನ ಗೆಲ್ಲಿಸ್ರಿ ಅಣ್ಣ ಅಂದ್ರೆ ಕಳ್ಳನ ಹೆಂಡ್ತಿಗೆ ಯಾರು ಓಟ್ ಹಾಕ್ತಾರ ಅಂದರು. ಅದೇ ನಮ್ಮ ತಮ್ಮ ಅವನು ಸ್ವರ್ಗ ಸೇರ್ಯಾನ, ಅವನು ಬಿ ಜೆ ಪಿಯಲ್ಲಿದ್ದ, ಅವನು ಕರ್ಕೊ ಅಂದೆ, ಯಾರು ಕರ್ಕೊಳ್ಳಿಲ್ಲ. ಅದೇ ನಾನು ಒನ್ ನಂಬರ್ ವಾರ್ಡ್ನಾಗ ಯಾವುದು ಇಸ್ಲಾಮ ದ್ವೇಷಿಸ್ತಿದ್ರು ಅದೇ ಬ್ರಾಹ್ಮಣರು, ನೇಕಾರರು, ಲಿಂಗಾಯತರು, ಪಂಚಮಸಾಲಿ, ಕುರುವಕ್ಲಿ ಎಲ್ಲ ಜಾತಿಯವರು ಒನ್ ನಂಬರ್ ವಾರ್ಡ್ನಾಗಿದ್ದರು. ಅಲ್ಲೇ ಹುಟ್ಟಿದ್ದೆ, ಅದೇ ವಾರ್ಡ್ನಾಗ ಹೆಂಡತಿ ನಿಂದಿರಿಸಿದೆ. ಐವತ್ತೆರಡು ನೋಡ ಐವತ್ತೆಂಟು ವರ್ಷದ ದಾಖಲೆ ಮುರಿಸಿದೆ, ಎರಡೇ ಓಟ್ನಾಗ ಹೆಂಡತಿನ ಗೆಲುವು ತಂದು ಕೊಟ್ಟೆ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು, ಇವತ್ತು ಬಂಗಾರಪ್ಪ ಮಗಳು ಹೌದಲ್ಲ ಗೀತಾ ಶಿವರಾಜ್ ಕುಮಾರ್ ಅವರು ಹೆಂಡತಿನ ಎಲೆಕ್ಷನ್ ನಿಂದಿರಿಸಿ ಆ ಹೆಂಡತಿನ ಗೆಲ್ಲಸೋಕ್ಕಾಗಲಿಲ್ಲ. ಯಾಕಂದ್ರೆ ದುಡ್ಡಿನಿಂದ ಗೆಲ್ಲೋದಲ್ಲ, ಒಂದು ಗ್ರಾಮ ಪಂಚಾಯತಿ ಈ ತಲೆಯಿಂದ ಗೆಲ್ಲೋದು. ಏನಂತೀರಿ? ಹಾಂ, ಇವತ್ತು ನನ್ನ ಊರಿನಲ್ಲಿ ನನ್ನ ಅರೆಸ್ಟ್ ಮಾಡೋಕೆ ಪೊಲೀಸ್ನವ್ರಿಗೆ ಬಿಟ್ಟು ಕೊಟ್ಟಿಲ್ಲ ನನ್ನ ಊರು ಜನ. ಇವತ್ತು ನನ್ನ ಊರಲ್ಲಿ ಒಂದು ಕಂಪ್ಲೇಂಟ್ ನನ್ನ ಮೇಲೆ ಇಲ್ಲ. ಹಾಂ
ನೀವು ರಾಜಕಾರಣಿಗಳ ಮನೆ ಕಳವು ಮಾಡಿದ್ರಿ ಅಂತ ಹೇಳಿದ್ರಲ್ಲ, ಅದ್ರೊಂದು ಸ್ವಲ್ಪ ಹೇಳ್ರಿ.
ನೋಡ್ರಿ, ಹಿಂದೆ ನನಗೆ ಕಳ್ತನ ಮಾಡೋ ಸಂದರ್ಭದಲ್ಲಿ ನನಗೆ ಏನಪ್ಪ ಅಂದರೆ ಬಡವ್ರ ಕಷ್ಟ ನೋಡ್ತಿದ್ದೆ, ಅವತ್ತಿಂದ ಅವತ್ತನ ಹಂಚಿಬಿಡ್ತಿದ್ದೆ. ನಾನು ಕಳ್ತನ ಟೈಮ್ನಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೆಂಟರಿಂದ ಇಲ್ಲಿವರೆಗೂ ನಾ ಕಳ್ತನ ಮಾಡಿದ್ದು ಲೆಕ್ಕಕ್ಕಿಲ್ಲ. ಆದರೆ ಪೊಲೀಸ್ ಲಿಸ್ಟ್ನಲ್ಲಿ ಇನ್ನೂರ ಎಂ ಅರವತ್ತೆರಡು ಕೇಸ್ ಅದಾವು, ಅದರಲ್ಲಿ ಎರಡು ಕೇಸ್ ಸುಳ್ಳು ಹಾಕ್ಯಾರ, ಇನ್ನೂರ ಅರವತ್ತು ಕೇಸ್ ಮಾತ್ರ ಕಳ್ತನ ಮಾಡಿದ್ದು ಸತ್ಯ. ಯಾಕೆ ಸತ್ಯ ಅಂತ ಒಪ್ಕೊತೇನೆ ಅಂದರೆ, ನನ್ನಂಥ ಒಬ್ಬ ಅಪರಾಧಿಗೆ ಇವತ್ತಿನ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಒಂದು ದಿನ ಶಿಕ್ಷೆ ಕೊಡೋಕ್ಕಾಗಲಿಲ್ಲಲ್ಲ. ನನಗಿಂತ ದೊಡ್ಡ ದೊಡ್ಡ ಕಳ್ಳರು ಇವತ್ತು ಎಂತೆಂಥ ಆಸ್ತಿ ಮಾಡ್ಯಾರಲ್ಲ, ಅವ್ರನ್ನ ನಾ ಹೊರಗೆ ಎಳಿಬೇಕು, ನಾ ಕಳ್ತನ ಬಿಡಬೇಕು. ನನ್ನ ಎನ್ ಆರ್ ಹೆಂಗೆ ಜನರಿಗೆ ಹಂಚಿದ್ನಲ್ಲ, ಅವರು ಹಂಗೆ ಅವ್ರವ್ರ ಎನ್ ಆರ್ನ ಯಾಕೆ ಹಂಚ್ಕೊತಾ ಇಲ್ಲ? ಹಾಂ, ಇವತ್ತು ನನಗೆ ಕ್ಷಮೆ ಕೊಟ್ಟಾರಿಲ್ಲ ಜನ, ನನಗೆ ಬದುಕಕ್ಕೆ ಬಿಟ್ಟಾರಿಲ್ಲ, ಎಲ್ಲರ್ಕಿಂತ ನನಗೆ ಸ್ವತಂತ್ರ ಕೊಟ್ಟಾರ. ಯಾಕೆ ಹೇಳು, ನಾನು ನಿಮ್ಮನೆ ಕಳ್ತನ ಮಾಡಿ ಕಾನೂನಿಂದ ಗೆದ್ದು ಬಂದೀನಿ. ಆದರೆ ನಾನು ನೋಡ್ರಿ ಜಡ್ಜ್ ಮನೆ ಕದ್ದೀನಿ, ಇಂಜಿನಿಯರಿಂಗ್ ಮನೆ ಕದ್ದೀನಿ, ಯಾರು ಲಂಚ ಏನು ಹೊಡೆದಿರ್ತಾರ ಆ ದೇವ್ರು ಆ ಮನೆ ಹೊಡಿ ಅಂತಾನ, ಆ ಮನೆ ಹೊಡ್ಕೊಂಡ ಬರೋ.
ಯಾರ್ಯಾರ ಮನೆ ಕಳ್ಳತನ ಮಾಡಿದ್ರಿ ನೀವು ಹಿಂದೆ?
ನಾನು ದಿನಕ್ಕೆ ಐದು ಆರು ಮನೆ ಹೊಡಿತಿದ್ದೆ. ಹಿಂದೆ ರಾತ್ರಿ ಕಳ್ತನ ಮಾಡ್ತಿದ್ದೆ, ಆಮೇಲೆ ಹಗಲು ಕಳ್ತನ ಮಾಡಿದೆ. ಅದು ಕಳ್ತನ ಮಾಡಿದ್ರೆ ಅದಕ್ಕೆ ಮೂರು ವರ್ಷ ಶಿಕ್ಷೆ ಏನ. ಆದರೆ ನನಗೆ ನೂರ ಐವತ್ತು ವರ್ಷ ಶಿಕ್ಷೆ ಕೊಟ್ಟರು ನನಗೆ ಕಾನೂನು ನೋಡಿಲ್ಲ, ನಾನು ಯಾವ ಶಿಕ್ಷೆನೂ ಪೂರ್ಣಗೊಳಿಸಿಲ್ಲ. ಏನಂತಿದಿ? ನಾನು ಈಗ ಹೇಳ್ತೀನಿ, ಎಂತಿಂಥ ಪಂಡಿತರು ಈ ದೇಶದಲ್ಲಿ ಅದಾರಲ್ಲ, ಆ ನಾನು ಇನ್ನೂರ ಅರವತ್ತೆರಡು ಕೇಸ್ ಕೊಡ್ತೀನಿ, ಅದ್ರಾಗ ಒಂದು ಕೇಸ್ ತೊಗೊಂಡು ಇದರಲ್ಲಿ ಒಂದು ದಿನ ಶಿಕ್ಷೆ ಕೊಡಿಸ್ತೇನೆ ಅಂದ್ರೆ ಈ Sigli Basya ಸಾಧನೆ ಜೀರೋ ಆಗಲಿ. ಆದ್ರೆ ಯಾರೂ ಬರಲಿಲ್ಲ ನನ್ನ ಕೇಸನ್ನ ತ ಹಿಡಿಯೋಕೆ ನನ್ನ ತಂಡಿಗೆ ಅಂದ್ರೆ ನಾನು ಯಾವತ್ತೂ ಹೀರೋ ಆಗೇ ಇರ್ತೀನಿ ಜನರಿಗೆ. ಏನಂತೀರಿ? ಯಾಕೆ ಹೇಳಿ ನಾನು ನನ್ನ ಎನ್ ಆರ್ ಪರಿಶೀಲಿಸಿ, ನಿಮ್ಮ ಎನ್ ಆರ್ನ ನಾ ಪರಿಶೀಲಿಸ್ಬೇಕು. ನನಗೆ ಯಾರೇ ಪ್ರಶ್ನೆ ಹಾಕಿದ್ರೆ ಮೊದಲು ನೀ ಯಾರು ಅಂತ ಕೇಳ್ತೀನಿ ನಾನು. ನೀ ಮೊದಲು ಮಡಿ ಆಗಿದ್ದಿಲ್ಲ ಅಂತ ನಾನು ನೋಡ್ಬೇಕು. ಅದಕ್ಕೆ ಇವತ್ತು ಮಡಿಯಾದಂಥ ಬಸವಣ್ಣನ ಗದ್ದಿಗೆ ಬಂದೇನಿ, ಮಡಿಯಾಗಿ ನಾ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಇಂಥ ಗ್ರಾಮ, ಇಂಥ ದೇವಸ್ಥಾನ ನೋಡಿ ನಾನು ನೋಡಿದ್ದಿಲ್ಲ. ಯಾಕಂದ್ರೆ ಯಾಕಂದರೆ ಇವತ್ತು ಸರಿಪಜ್ಜ ಗೋವಿಂದಜ್ಜ ಅವರೆಲ್ಲ ಕೂಡಬೇಕಾದ್ರೆ ಒಂದು ದಿನ ಬೇಕಾಗ್ತೈತಿ. ಏನು ಕೊಟ್ಟಿಲ್ಲ ಅಂತ ಆಗ ಕೈ ಹಾಕಿ ತೆಗೆದು ಬೆಳ್ಸೋಕ್ಕಾಗಲ್ಲ, ಬಿತ್ತಿದ ಬೀಜ ಆಗ ರೈತನ ಕೈ ಕೊಟ್ರೆ ಆಗ ಬೆಳೆ ತಿನ್ನೋಕ್ಕಾಗಲ್ಲ, ಪಾಠ ಓದ್ದನೆ ಪರೀಕ್ಷೆ ಬರೋಕ್ಕಾಗಲ್ಲ. ಆದ್ರೆ ಏನಪ್ಪ ಅಂದ್ರೆ ಇವತ್ತು ಧರ್ಮಸ್ಥಳದಲ್ಲಿ ಏನ ಆದಂಥ ಇವತ್ತು ಅದು ಧರ್ಮ ಕರ್ಮ ಯಾವತ್ತು ಬೂದಿ ಮುಚ್ಚಿದ ಕೆಂಡದು. ಯಾಕಂದ್ರೆ ಉತ್ತರ ಕರ್ನಾಟಕದಾಗ ನಡ್ಕೊಂಡು ಹೋಗಿದಾರ ಧರ್ಮಸ್ಥಳಕ್ಕೆ, ಹೌದಲ್ಲ? ಬಸ್ಗೆ ಹೋಗಿಲ್ಲ, ಸಾವಿರಾರು ಕಾರ್ಗಳು ತೊಗೊಂಡು ಇವ್ರು ಡ್ಯಾನ್ಸ್ ಮಾಡ್ತಾರಲ್ಲ, ಅಲ್ಲಿ ಒಂದು ಹೆಣ್ಣಿಗೆ ಶೋಷಣೆ ನಡೀತೈತಿ, ಅದನ್ನೇ ತನಿಖೆ ಆಗ್ತೈತಿ. ಅದಕ್ಕಿಂತ ಮುಂಚೆ ಆ ಧರ್ಮಾಧಿಕಾರಿನ ಉಳ್ಸೋದು ಎಷ್ಟರ ಮಟ್ಟಿಗೆ ಸರಿ ಅಂತೀನಿ ನಾನು. ಕಾನೂನು ತೀರ್ಪಾಗೋ ಮಟನ, ಅದು ತನಿಖೆ ಹೊರಗೆ ಬರೋ ಮಟನ ನಾನು ಅವು ಮಂಜುನಾಥನಿಗೂ ಅನ್ನಂಗಿಲ್ಲ, ದೇವ್ರ ಹೆಗಡೆಯವ್ರಿಗೂ ಅನ್ನಂಗಿಲ್ಲ. ತನಿಖೆ ಹೇಗಾಗತ್ತೈತಿ? ನೀವು ತನಿಖೆನ ಅಲ್ಲಿಗಳಿತೀರಿ. ಆದ್ರೆ ಧರ್ಮಸ್ಥಳದಲ್ಲಿ ಇಷ್ಟ್ಯಾಕೆ ಹೆಣಗಳು ಮುಚ್ಚಾಕಿದಾರ, ಇದು ಅನುಮಾನ ಬರ್ತೈತಿ ಸರಳವಾಗಿ. ಯಾಕಂದ್ರೆ ಅಲ್ಲಿ ಅತ್ಯಾಚಾರಕ್ಕೆ ಬಿಡುಗಡೆ ಆಗೈತಿ, ಮತ್ತು ಈ ಅತ್ಯಾಚಾರ ಮಾಡಿದವ್ರು ಬೇಕಲ್ಲ, ಅದನ್ನು ಮುಚ್ಚಿ ಹಾಕಕ್ಕಾಕತ್ತೇನೆ? ಇವತ್ತೊಂದು ಬೋರ್ನಲ್ಲಿ ಒಂದು ಮಗು ಬಿದ್ದಿರ್ತೈತಿ, ನಾನು ನೋಡಿರ್ತೀನಿ, ಮಗು ಬಿದ್ದೈತಿ ಅಂದ್ಗಡ್ಲೆನ ಅದಕ್ಕೆ ಸರ್ಕಾರ ಹೊಣೆ ಹೊಣೆ ಹೊತ್ಕೋಬೇಕು. ಅದಕ್ಕೆ ಎಷ್ಟೇ ಖರ್ಚು ಬಂದ್ರೆ ಆ ಮಗು ಸತ್ತೈತೋ ಬದುಕೈತೆ ಅದು ನೋಡೋ ಮಟ್ಟನ ಸು ಸಮಾಧಾನ ಇರ್ತೈತಿ ಪ್ರಜೆಗಳಿಗೆ ಇರೋದಿಲ್ಲ. ಹಂಗೆ ಇದು ಧರ್ಮಸ್ಥಳದಲ್ಲಿ ಹೊಲಸನ್ನ ತೆಗೆದು ಆ ಧರ್ಮಸ್ಥಳ ಮಂಜುನಾಥನ ಮಡಿ ಮಾಡಿ ಇಟ್ಕೊಳ್ರಿ, ಅದಕ್ಕೆ ನಾನು ಸಲ್ಯೂಟ್ ಹೊಡ್ತೀನಿ. ಅದನ್ನು ಹಾಗೆ ಮುಚ್ಚಿ ಹಾಕ್ತೇನೆ ಅಂದ್ರೆ ಅದಕ್ಕೆ ಹಿಂದೂಗಳು ಹೋರಾಟ ಮಾಡ್ತಾರೆ, ಹಿಂದುತ್ವದವರೆಲ್ಲ ಏನ ಬ್ರಾಹ್ಮಣರಲ್ಲ, ಹಿಂದೂಗಳು ಹೋರಾಟ ಮಾಡ್ತಾರೆ, ಪಕ್ಕಾ ಹಿಂದೂಗಳು ಹೋರಾಟ ಮಾಡ್ತಾರೆ, ಇದು ಮಾತ್ರ ಸತ್ಯ.